ತುಮಕೂರುಸಂಭ್ರಮದಲ್ಲಿ ಮಿಮಿಕ್ರಿಗೋಪಿ ಅವರ ಕಾಮಿಡಿ.
ತುಮಕೂರು ಸಂಭ್ರಮ. ಈಗ ತುಮಕೂರು ಸಂಭ್ರಮಕ್ಕೆ ಬರ್ತಾ ಇದ್ದೀವಿ. ಹಾಯ್ ಸಾನ್ವಿ. ಹಾಯ್ ಅಕ್ಕ. ಬೆಳ್ಳಿ.
ಕಾರ್ಯಕ್ರಮಕ್ಕೆ ಮಿಮಿಕ್ರಿ ಗೋಪಿ ಅವರು ಕೂಡ ಬಂದಾಯ್ತು. ಅವರನ್ನ ವೇದಿಕೆಗೆ ಕರೆಯೋಣ. ನಿನ್ನೆ ಒಂದು ಅದ್ಭುತವಾದಂತಹ ಕಾರ್ಯಕ್ರಮವನ್ನು ನಮ್ಮ ಸಾಗರ್ ತುರುವೇಕೆರೆ ಅವರು ಹಾಗೂ ನಿಮ್ಮ ನೆಚ್ಚಿನ ರಾಗಿಣಿ ಅವರು ಕೂಡ ನಡೆಸ್ಕೊಟ್ಟಿದ್ರು. ಈಗ ಮಿಮಿಕ್ರಿ ಗೋಪಿ ಅವರು ಬಂದಿದ್ದಾರೆ. ಮಿಮಿಕ್ರಿಯ ಕಲೆಯ ಮುಖಾಂತರ ಪ್ರಪಂಚದಾದ್ಯಂತ ಹೆಸರನ್ನ ಮಾಡಿದ್ದಾರೆ. ಈಗ ಅದೇ ರೀತಿಯಾಗಿ ನಮ್ಮ ಕಾರ್ಯಕ್ರಮಕ್ಕೂ ಕೂಡ ಅವರನ್ನ ಬರಮಾಡಿಕೊಂಡು ಅವರ ಮಾತಿನ ಚಮತ್ಕಾರದಲ್ಲಿ ನಾವು.
ಆ, ತಮ್ಮ ತಮ್ಮ ಗಂಡಂದರ ಜೇಬಿನಿಂದ ಅಥವಾ ಹೆಣ್ಣು ಮಕ್ಕಳ ಪರ್ಸ್ಗಳಿಂದ ದುಡ್ಡು ಯಾರು ಖರ್ಚು ಮಾಡಿಸ್ತಾ ಇದ್ದೀರಾ, ಅವರಿಗೆಲ್ಲ ವಿಶೇಷವಾದಂಥ ಧನ್ಯವಾದಗಳು. ಯಾಕಂತ ಹೇಳಿದ್ರೆ, ನಾನು ಹಿಂಗೆ ಒಂದ್ಸರಿ ಹೇಳ್ದೆ, ಗಂಡಂದ್ರ ಜೇಬಿಂದ ಅಂದೆ, ಒಬ್ಬಮ್ಮ ಎದ್ದು ಬಿಡ್ತಾರೆ, ನಮ್ ಗಂಡ ಕೆಲ್ಸಕ್ಕೆ ಹೋಗಲ್ಲ, ನಾನು ವರ್ಕಿಂಗ್ ವುಮೆನ್, ನನ್ನ ಪರ್ಸಿನ ದುಡ್ಡು ತಗೊಂಡು ಖರ್ಚು ಮಾಡ್ತಾವನೆ ಅಂತ. ಅದಕ್ಕೆ ನಾವು ಹೇಳೋದು ಹೇಳ್ಬಿಡ್ಬೇಕಪ್ಪ ಎರಡನ್ನೂ ಅಲ್ವಾ, ಮ್ಯಾಟ್ರೇ ಕ್ಲೋಸ್ ನೋಡಿ. ಅದಕ್ಕೆ ಗಂಡ ಹೆಂಡತಿ ಕೊಡಿಸ್ತಾರೆ, ಹೆಂಡತಿ ಗಂಡನ್ ಕೊಡಿಸ್ತಾರೆ, ಇಬ್ರು ಒಂದೇ ತಾನೇ, ಯಾರು ದುಡ್ಡಾದ್ರೆ ಏನು ಹೋಗೋದು. ಆದ್ರೆ ಎಲ್ಲ ಚೆನ್ನಾಗಿರೋ ಸ್ಟಾಲ್ಗಳು ಹಾಕಿದ್ದಾರೆ. ತುಮಕೂರು ಸಂಭ್ರಮ ಬಹಳ ಚೆನ್ನಾಗಿದೆ. ಹೆಣ್ಮಕ್ಳೇ ಯಾರು ರಾಂಗು ಗುರು ಅನ್ನೋರು?
ಸ್ಟ್ರಾಂಗ್ ಗುರು,
ಏ ಯಾರಪ್ಪ ಅದು? ಆಮೇಲೆ ಜಾಸ್ತಿ ಜನ ಅವ್ರೆ ಹಾಕೊಂಡು ಗುಂಬಿಡ್ತಾರೆ. ಹೆಣ್ಮಕ್ಳೇ ಯಾಕೋ ಗಂಡಸ್ರು ಹೇಳ್ತಾ ಇಲ್ಲಪ್ಪ.
ಸ್ಟ್ರಾಂಗ್ ಗುರು,
ಮನೇಲಿ ಆಯ್ತು, ಇಲ್ಲಾದ್ರೂ ನಿಮ್ಮ ಹೆಂಡತಿಗೆ ರೆಸ್ಪೆಕ್ಟ್ ಕೊಡಿ. ಹೆಣ್ಮಕ್ಳೇ ಸ್ಟ್ರಾಂಗ್ ಗುರು, ಸ್ಟ್ರಾಂಗ್ ನೋಡಿ, ರಾಂಗು ಗುರು ಅಂತಾನೆ.
ಸ್ಟ್ರಾಂಗ್ ಗುರು,
ಈಗ ನಾನೊಂದು ಡೈಲಾಗ್ ಹೇಳ್ತೀನಿ, ಈಗ ರಾಂಗ್ ಹೇಳ್ತೀಯ ಅಂತ. ಈಗ ನಿನ್ನ ಹೊಟ್ಟೆಗೆ ಒಂದು ಐದು ಕೆ ಜಿ ಚೀಲನ ಕಟ್ತೀನಿ, ಎಷ್ಟೊತ್ತು ತೊಟ್ಕೊಂಡು ತಿರ್ಗಾಡ್ತೀಯಪ್ಪ ನೀನು? ಎಷ್ಟೊತ್ತಾಗತ್ತೆ? ಬೇಗ ಬಿಚ್ಬಿಡು, ಸೂಸು ಮಾಡಬೇಕು ಅಂತ ಹೊಡ್ಬಿಡ್ತೀರಿ. ಪಾಪ ನಮ್ಮನ್ನೆಲ್ಲ ಒಂಬತ್ತು ತಿಂಗಳು ಹೊಟ್ಟೆನಲ್ಲಿ ಹೊತ್ಕೊಂಡು ಇನ್ನೊಂದು ಜನ್ಮ ಪಡ್ಕೊಂಡು ನಮಗ್ ಜನ್ಮ ಕೊಡುವಂತ ಹೆಣ್ಮಕ್ಳು. ಇವಾಗ ಹೇಳಿ, ಹೆಣ್ಮಕ್ಳೇ.
ಸ್ಟ್ರಾಂಗ್ ಗುರು.
ಈಗ ರಾಂಗು ಗುರು ಅಂತೀಯ ಅಂತೀಯ? ನಮ್ಮ ಅಮ್ಮನ ನಾವು ರಾಂಗು ಗುರು ಅನ್ನಕ್ಕಾಗತ್ತಾ? ಆಗತ್ತಾ? ಹೆಣ್ಣು ಮಕ್ಕಳ ಕಷ್ಟ ಗಂಡಸರಿಗೆ ಬಂದ್ರೆ ನಿಜವಾಗ್ಲೂ ಒಂದನ್ನು ತಡ್ಕೊಳಕ್ಕಾಗಲ್ಲ. ನೂರ ಎಂಟು ಪ್ರಾಬ್ಲಮ್ ಹುಟ್ಟದಾಗ್ನಿಂದ ಅವ್ರು ಕೊನೆ ತನಕ ಅಷ್ಟು ಪ್ರಾಬ್ಲಮ್ ಇಂದ್ರು ಅವ್ರು ನಗ್ನಗ್ತಾ ಮನೆ ಚೆನ್ನಾಗಿ ನೋಡ್ಕೊಂತ, ಗಂಡನ್ ಚೆನ್ನಾಗಿ ನೋಡ್ಕೊಂತ, ಮನೆಯವ್ರು ಚೆನ್ನಾಗಿ ನೋಡ್ತಾ ನಗ್ತಾ ನಗ್ತಾ ಇರೋಂತ ಹೆಣ್ಣು ಮಕ್ಕಳಿಗೆ ವಿಶೇಷವಾದಂತ ಧನ್ಯವಾದಗಳು. ಅದಕ್ಕೆ ನಾವು ಇವತ್ತು ನೋಡಿ ಎಲ್ಲಾ ನೆಲ ಜಲ ನಮ್ಮ ದೇಶ ಭಾಷೆ ಎಲ್ಲದಕ್ಕೂ ಕೂಡ ಲೇಡೀಸ್ ಹೆಸರೇ ಇರೋದು. ಕನ್ನಡ ಅಂತ ಅನ್ಬಿಟ್ಟು ನಾವೇನ್ ಮಾಡ್ತೀವಿ, ಮಾತಾ ಕನ್ನಡ ಅಪ್ಪ ಅಂತೀವ? ಕನ್ನಡಮ್ಮ, ಭೂಮಿಗೆ ಭೂಮಿ ತಾಯಿ, ಎಲ್ಲಾ ನದಿಗಳು. ಆದ್ರೆ ಕೆಲವು ಬೆಟ್ಟಗಳಿಗೆ ಮಾತ್ರ ಬಂಡೆ ಜಾಸ್ತಿ ಇರೋರ್ಗೆ ಗಂಡ ಹೆಸರು.
ನೋಡಿ, ಗಂಡಸರಿರೋದು ಗೌರಿಶಂಕರ ಬೆಟ್ಟ, ಇಲ್ಲ ಶಿವಗಂಗೆ ಬೆಟ್ಟ ನೋಡಿ, ಎಲ್ಲ ಬರೀ ಗಂಡ ಬರೀ ಇದೇನೆ, ಯಾವ್ದೋ ಬರೀ ಕಲ್ಲಿರೋದೆ.
ಸಿದ್ರ ಬೆಟ್ಟ.
ಅದೇ ಹೆಣ್ ಮಕ್ಳಿರುವಂತ ಬೆಟ್ಟ ನದಿಗಳು ನೋಡಿ ಚೆನ್ನಾಗಿ ಹರಿತಿರ್ತವೆ, ಕಾಡು ಜಾಸ್ತಿ ಇರುತ್ತೆ. ಚಾಮುಂಡಿ ಬೆಟ್ಟ ನೋಡಿ ಬರೀ ಅಷ್ಟು ಮೈಸೂರ್ಲಿದ್ರು ಯಥೇಚ್ಛವಾಗಿ ಮರಗಿಡಗಳು. ಅದಕ್ಕೆ ಹೇಳೋದು ಹೆಣ್ಣು ಅಂದ್ರೆ ಸಮೃದ್ಧಿ ಸಂಕೇತ. ನಮ್ಮ ಬ್ರಹ್ಮಾಂಡ ಗುರುಜಿ ಕರೆದ್ಬಿಟ್ಟು ಕೇಳೋಣ ಇರಿ ಏನ್ ಹೇಳ್ತಾರೆ. ಯಾಕಂದ್ರೆ ಮೊನ್ನೆ ಮೊನ್ನೆ ನಮ್ಮ ಡಾ ಡಾನ್ಸ್ ಕಾರ್ಯಕ್ರಮಕ್ಕೆ ಹೋಗ್ತಾ ಇದ್ದೆ, ಅಲ್ಲೊಬ್ರು ಗುರುಜಿ ಬಂದ್ಬಿಟ್ಟವ್ರೆ. ಯಾರವರು? ನಂಬರ್ ಗುರುಜಿ. ಏನ್ ಡೈ ಹೊಡಿತಾರೆ ಮಾಡ್ತಾರೆ ಅವರು ಎಲ್ಲ. ಆ ಜಿಂಗ ಲಕ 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 ಬರ್ರೋ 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 ಬರ್ರೋ. ನಮ್ ನಾನು ಅಂದ್ರೆ ನಂಬರು, ನಂಬರು ಅಂದ್ರೆ ನಾನು. ಆರಡಿ ಮೂರಡಿ ಜಾಗ. ಆ ಎಷ್ಟಪ್ಪ ಏನ್ ನಿಮ್ಮ ಕ್ಯಾಮ್ರಾ ನೋಡಿ, ಕ್ಯಾಮ್ರಾ ಅಂದ್ರೆ ಅಲ್ಲಿ ನಾಲ್ಕು ಅಕ್ಷರ ಇದೆ, ಮೂರು ಅಕ್ಷರ ಎಲ್ಲ ಸೇರಿದ್ರೆ, ಆ ಮೂರು ಅಕ್ಷರ ಸೇರಿದ್ರೆ ಮುಚ್ಕೋಬಾರ್ದು, ತಕೊಂಡಿರ್ಬೇಕು ಯಾವತ್ತು. ಅವ್ರ ಮಾತೆತ್ತಿದ್ರೆ ಹಿಂಗೆ ನಂಬರ್ಗಳು ಹೇಳ್ತಾ ಇರ್ತಾರೆ ಆ ಡ್ಯಾನ್ಸ್ ಇದ್ರಲ್ಲಿ. ಯಾಕೆ ಹೇಳ್ತೀನಿ ಅಂತ ಹೇಳಿದ್ರೆ, ಅಲ್ಲಿ ನಾನು ಹೇಳ್ದೆ ಅವ್ರಿಗೆ, ನಮ್ಮ ಬ್ರಹ್ಮಾಂಡ ಗುರುಗಳು ಬಂದಿದ್ರೆ ಏನ್ ಹೇಳ್ತಾ ಇದ್ರು ಅಂತ. ಹೆಣ್ಣು ಮಕ್ಕಳ ಬಗ್ಗೆನೇ ಅವ್ರು ಬಹಳ ವಿಶೇಷವಾಗಿ ಹೇಳ್ತಾರೆ. ಗುರುಗಳೇ ಏನ್ ಹೇಳ್ತೀರಿ ಇವತ್ತಿನ ಕಾರ್ಯಕ್ರಮದ ಬಗ್ಗೆ? ಲೇ ಅರಿಷ್ಟ ಮುಂಡೆ ಬಾಯಿ ಮುಚ್ಕೊಂಡು ಕೂತ್ಕೋ. ನೋಡಿ, ವಿಶೇಷವಾಗಿ ತಿಳ್ಕೊಳ್ಳಿ, ಗಂಡು ಮಕ್ಕಳಾಗ್ಲಿ ಹೆಣ್ಮಕ್ಳಾಗ್ಲಿ ಜೀವನದಲ್ಲಿ ಮುಂಡ ಮೋಚ್ಕೋಬಿಡಿ ಯಾವತ್ತೂ ಅಷ್ಟೇ. ನೋಡಿ, ಹೆಣ್ಮಕ್ಳು ಕಿಲಕಿಲ ಅಂತ ನಗ್ತಾ ಇದ್ರೆ ಜಂಜಣ ಅಂತ ಕಾಂಚಾಣ ಉದುರುತ್ತೆ ಮನೆಯಲ್ಲಿ. ಇದನ್ನು ಕೇಳಿಸ್ಕೊಂಡು ಹೆಣ್ಣು ಮಗಳು ಮನೇಲಿ ಜಣಜಣ ಅಂತ ಕಾಂಚಾಣ ಉದುರುತ್ತೆ, ನೀವು ನಾಳೆಯಿಂದ ಡ್ಯೂಟಿಗೆ ಹೋಗ್ಬೇಡಿ ಅಂತ ಗಂಡನ ಕೂರಿಸ್ಬಿಟ್ಟು ದೊಡ್ಡ ದೊಡ್ಡ ತಟ್ಟೆ ತಗೊಂಡು ಕಿಲಕಿಲ ಕಿಲಕಿಲ ಅಂತ ನಗ್ತಾ ಇದ್ರೆ ಗಂಡ ಏನ್ ಮಾಡ್ತಾನೆ, ತಗೊಂಡು ಮೆಂಟಲ್ ಹಾಸ್ಪಿಟ್ಲಿಗೆ ಹಾಕ್ತಾನೆ. ಹಾಗೇನೆ ಗಂಡಸರು ಅಷ್ಟೇ, ದುಡ್ದು ಸುಮ್ಮನೆ ಒಂದೊಂದು ಪ್ರಶ್ನೆ ಕೇಳ್ತಾರೆ ಈಗ ಅವ್ರ ಅಪ್ಪಂದ್ರ ಬಗ್ಗೆ. ನಮ್ಮ ಹುಚ್ಚ ವೆಂಕಟನ್ನು ಮತ್ತೆ ವರ್ತೂರು ಸಂತೋಷ್ ಅವ್ರನ್ನು, ನಿಮ್ ನಿಮ್ಮ ಅಪ್ಪಂದ್ರ ಬಗ್ಗೆ ಹೇಳಿ ಅಂತ ಕೇವಲ ರಂಜನೆಗಾಗಿ ಏನ್ ಹೇಳ್ಬೋದು ನೋಡಿ. ಹುಚ್ಚ ವೆಂಕಟ್ ಅವರೇ, ತುಮಕೂರು ಸಂಭ್ರಮಕ್ಕೆ ಬಂದಿದ್ದೀರಾ. ನೀವು ನಿಮ್ಮ ತಂದೆ ಬಗ್ಗೆ, I mean ನಿಮ್ಮ ಅಪ್ಪವ್ರ ಬಗ್ಗೆ ಏನ್ ಹೇಳ್ತೀರಾ ಹುಚ್ಚ ವೆಂಕಟ್ ಅವರೇ?
ನನ್ನ ಮಗನ್ ನಾನು ಎಕಡ.
ದಯವಿಟ್ಟು ಅಸಭ್ಯ ಭಾಷೆನ ಬಳಸಬೇಡಿ ಹುಚ್ಚ ವೆಂಕಟ್ ಅವರೇ. ಹೇಳಿ ನಿಮ್ಮ ಅಪ್ಪನ ಬಗ್ಗೆ.
ನಮ್ಮಪ್ಪ ಕೋಟ್ಯಾಧಿಪತಿ.
ನಿಮ್ಮಪ್ಪ ಕೋಟ್ಯಾಧಿಪತಿ ಅಂತೀರಾ, ಆದ್ರೂ ಮದುವೆ ಆಗಿಲ್ಲ ಯಾಕೆ?
ನಾನೇ ಹೊಟ್ಟೆಗೆ ಬಹಳ ಕಷ್ಟಪಡ್ತಾ ಇದ್ದೀನಿ, ಹತ್ತು ರೂಪಾಯಿ ಐದು ರೂಪಾಯಿಗೆ. ಇನ್ನು ಮದುವೆ ಮಾಡ್ಕೊಂಡು ಬಹಳ ಕಷ್ಟ.
ಹುಚ್ಚ ವೆಂಕಟ್ ಅವರೇ, ನೀವು don't worry, ನಿಮ್ಗೋಸ್ಕರ ಒಂದು ಹುಡುಗಿ ಮದುವೆ ಆಗ್ಬೇಕು ಅಂತ ಕಾಯ್ತಾ ಇದ್ದಾಳೆ, ಒಂದು ಹಾಡು ಹೇಳ್ತಾ ಇದ್ದಾಳೆ, ಕೇಳಿ.
ನನಗೋಸ್ಕರ ಒಂದು ಹುಡುಗಿ ಹಾಡು ಹೇಳ್ತಾ ಇದ್ದಾಳ, ಯಾವ್ದದು ಹಾಡು? ಕವಾಲಯ್ಯ ಕವಾಲಯ್ಯ ಆ ಆ ಆ ಹಾ ಹಾ ಬೇಡಪ್ಪ, ಮದುವೆಗೆ ಮುಂಚೆ ಹಿಂಗ್ ನುಲಿತಾವಳೆ, ಇನ್ನು ಮದುವೆ ಆದ್ರೆ ಬಹಳ ಕಷ್ಟ, ನನಗೆ ಮದುವೆನೇ ಬೇಡ.
ನೀವು ಮದುವೆ ಬೇಡ ಅಂದ್ರೆ ಅದಕ್ಕೊಂದು ಸಾಂಗ್ ಇದೆ, ಕೇಳಿಸ್ಕೊಳ್ಳಿ.
ಮದುವೆ ಬೇಡ ಅಂದ್ರೂ ಸಾಂಗ ಯಾವ್ದದು? ಅನ್ಯಾಯಕಾರಿ ಬ್ರಹ್ಮ ಈ ವೆಂಕಟನ ಸನ್ಯಾಸಿ ಮಾಡಬಹುದೇ, ಹುಚ್ಚ ವೆಂಕಟನ ಸನ್ಯಾಸಿ ಮಾಡಬಹುದೇ? ನನಗೆ ಇವ್ರ ಸವಾಸನೆ ಬೇಡ, ನನ್ನ ಮಗನ್ ಬರ್ತೀನಿ.
ಧನ್ಯವಾದಗಳು ಹುಚ್ಚ ವೆಂಕಟ್ ಅವರೇ. ವರ್ತೂರ್ ಸಂತೋಷ್ ಅವರೇ, ನೀವು ನಿಮ್ಮ ಅಪ್ಪನ ಬಗ್ಗೆ ಅಂದ್ರೆ ನಿಮ್ಮ ತಂದೆ ನಿಮ್ಮ ಅಪ್ಪನ ಬಗ್ಗೆ ಏನ್ ಹೇಳ್ತೀರಾ?
ನಾನು ನಮ್ಮ ಅಪ್ಪನ ಕೈ ಹುಟ್ಟಿರೋದಣ್ಣ, ಅದಕ್ಕೆ ನಾನು ನಮ್ಮ ಅಪ್ಪನ ದುಡ್ಡಲ್ಲಿ ನಾನು ಶೋಕಿ ಮಾಡ್ತೀನಿ ಅಣ್ಣ. ನಮ್ಮ ಅಪ್ಪನ ಕೈ ಬೇರೆ ಯಾರಾದ್ರೂ ಹುಟ್ಟಿದ್ರೆ ನಮ್ಮ ಅಪ್ಪನ ದುಡ್ಡಲ್ಲಿ ಶೋಕಿ ಮಾಡ್ರಿ. ಒಂದೆರಡಲ್ಲ ಅಣ್ಣ ಇವ್ರದ್ದು, ಒಂದೊಂದಲ್ಲ ಬಾಧೆಗಳು ಇವ್ರಿಬ್ಬರದು. ಅದು ಭಗವಂತನು ನೋಡ್ಕೋಬೇಕಣ್ಣ, ಅದನ್ನ ಆ ಭಗವಂತನು ನೋಡ್ಕೋಬೇಕು. ಹೊಟ್ಟೆ ಒಂದೆರಡು ಉರುಸು ಅಲ್ಲಣ್ಣ. ಹಳ್ಳಿ ಮಕ್ಳಿಗೆ ಹೆಣ್ ಕೊಡ್ರಿ, ರೈತರ ಮಕ್ಳಿಗೆ ಹೆಣ್ ಕೊಡ್ರಿ, ಒಂದ್ ವರ್ಷದಲ್ಲಿ ಒಂದು ಮಕ್ಳು ಮಾಡ್ತಾರೆ. ನೀವೆಲ್ಲ ಬರೀ ಸಾಫ್ಟ್ವೇರ್ ಅಂತ ಹೋದ್ರೆ ಕೆಲವು ಸಾಫ್ಟ್ವೇರ್ ಅವರು ಒಂದು ವರ್ಷದೊಳಗೆ ಡೈವರ್ಸ್ ಕೊಡ್ತಾರೆ ಕೆಲವರು. ಅರ್ಥ ಮಾಡ್ಕೊಡ್ರಿ. ಬರ್ತೀನಿ, ಎಲ್ಲರಿಗೂ ನಮಸ್ಕಾರ, ಧನ್ಯವಾದಗಳು.
ಆ್ಯಕ್ಚುಲಿ ನಾವೇನು ಮಾತಾಡಂಗಿಲ್ರಿ, ಯಾಕಂದ್ರ ಕಳೆದ ಐವತ್ತು ವರ್ಷದಿಂದ ಮಾತನಾಡಿ ನಮ್ಮ ಗಂಟ್ಲು ಬಂದಾಗೈತಿ. ಅದಕ್ಕೆ ನಾವು ಮಾತನಾಡೋ ಮುಂದೆಲ್ಲ ಭಾಳ ಚಲೋ ಕಾರ್ಯಕ್ರಮ ಮಾಡಾರ. ಇವತ್ತೇನು ಸಂಭ್ರಮ ಸುವರ್ಣ ನ್ಯೂಸ್ ಚಾನಲ್ನಾಗ ಭಾಳ ಒಳ್ಳೆಯ ಕಾರ್ಯಕ್ರಮ ಮಾಡಾರ, ಜನರೆಲ್ಲ ಭಾಳ ಸೇರಾರ. ತುಮಕೂರು ಕಾರ್ಯಕ್ರಮಕ್ಕೆ ಶುಭ ಆಗಲಿ, ಎಲ್ಲರಿಗೂ ನಮಸ್ಕಾರ. ಹೌದಲ್ಲ.
ಇದಾದ ಮೇಲೆ ನಮ್ಮ ಕನ್ನಡದ ಕಟ್ಟಾಳು ವಾಟಾಳ್ ನಾಗರಾಜ್ ಅವರು ಬಂದ್ರು. ಅವ್ರು ಬಂದಿದ್ರೆ ಕನ್ನಡದ ಕಹಳೆ ಹೇಗೆ ಓದ್ತಾ ಇದ್ರು ನೋಡಿ. ಕಾವೇರಿ ನಮ್ಮದು, ಕರ್ನಾಟಕ ನಮ್ಮದು, ತುಮಕೂರು ನಮ್ದು, ಸಿದ್ಧಗಂಗಾ ಶ್ರೀಗಳು ನಮ್ಮವರು, ನಡೆದಾಡುವ ದೇವರು ನಮ್ಮವರು, ನೀವೆಲ್ಲ ನಮ್ಮವರು ನಮ್ಮವರು ನಮ್ಮವರು. ಹೊಡಿರಿ ಒಂದ್ ಚಪ್ಪಾಳೆ. ಆ ಸಾಕ್ ನಿಲ್ಸಿ, ಆ ನಿಲ್ಲಿಸ್ಲೇಬೇಕು. ನಾನು ಕರ್ನಾಟಕದಲ್ಲಿ ಕನ್ನಡಕ್ಕೋಸ್ಕರ ಒಂಟೆ ಮೆರವಣಿಗೆ ಮಾಡಿದ್ದೀನಿ, ನಾಯಿ ಮೆರವಣಿಗೆ ಮಾಡಿದ್ದೀನಿ, ಕತ್ತೆ ಮೆರವಣಿಗೆ ಮಾಡಿದ್ದೀನಿ, ಕುದುರೆ ಮೆರವಣಿಗೆನೂ ಮಾಡಿದ್ದೀನಿ. ಯಾಕಂದ್ರೆ ಕರ್ನಾಟಕದಲ್ಲಿ ಕನ್ನಡ ಉಳಿಸಿ ಬೆಳೆಸಿ, ಇಲ್ಲ ಅಂತಂದ್ರೆ ನಾಳೆಯಿಂದ ಕರೆಂಟ್ ಬಂದ್, ನೀರ್ ಬಂದ್, ಆಟೋ ಬಂದ್, ಲಾರಿ ಬಂದ್, ಮೈಕ್ ಬಂದ್, ಮಾತ್ ಬಂದ್, ಬೆಳಿಗ್ಗೆ ಎದ್ರೆ ಎರಡು ಬಂದ್ ಬಂದ್ ಬಂದ್. ಅಣ್ಣ ಬೆಳಿಗ್ಗೆ ಎದ್ದು ಎರಡು ಬಂದ್ ಅಂದ್ರಲ್ಲ, ಏನು ಏನು ಹುಡುಗಾಟ ಆಡ್ತೀರಿ?
ಧನ್ಯವಾದಗಳು ಸರ್. ಅದ್ಭುತವಾದಂತಹ ಒಂದು ಕಾರ್ಯಕ್ರಮವನ್ನ ನಮ್ಗೆಲ್ರಿಗೂ ಕೊಟ್ರಿ. ಈ ಒಂದು ಸಂಜೆಯನ್ನ ಹಾಸ್ಯ ಸಂಜೆಯನ್ನಾಗಿ ಯಶಸ್ವಿಯಾಗಿ ನಡೆಸ್ಕೊಟ್ರಿ. Thank you so much. ಧನ್ಯವಾದಗಳನ್ನು ನಿಮ್ಗೆ ಅರ್ಪಿಸ್ತಾ ಇದ್ದೀವಿ. ಇದರೊಟ್ಟಿಗೆ ನಮ್ಮ ಎರಡನೆಯ ದಿನದ ಈ ಸಂಭ್ರಮ ಮುಕ್ತಾಯ ಆಗತ್ತೆ. ಇನ್ನು ಮತ್ತೆ ನಾಳೆ ತಾವೆಲ್ಲರೂ ಕೂಡ ಆಗಮಿಸ್ಬೇಕು ಇದೇ ಜೋಶ್ನಲ್ಲಿ, ಇದೇ ಎನರ್ಜಿಯಲ್ಲಿ.